ಬೇಡವಾಗಿರ್ತಕ್ಕಂಥ ವಿಚಾರಗಳನ್ನು ನಾವು ತಲೆಯಲ್ಲಿ ಭಾಳ ಹಾಕ್ಕೊಂತೀವಿ. ಬದುಕಿಗೊಮ್ಮೆ ಸಾವು ಬರ್ತದಂತ ಗೊತ್ತೈತಿ, ಇಲ್ಲಂತಲ್ಲ, ಗೊತ್ತಿದೆ. ಯಾಕೆ ಗೊತ್ತಿಲ್ಲ? ಸಾವು ಬರ್ತದಂತ ಖಾತ್ರಿ ಗೊತ್ತದ, ಯಾವಾಗ ಬರ್ತದಂತ ಗೊತ್ತಿಲ್ಲ. ಏನು ಸಾವು ಬರ್ತದಂತ ತಿಳ್ಕೊಂಡು ಖಾಯಂ ಎಲ್ಲರಿಗೂ ಖಾತ್ರಿ ಅದೇ, ಆದ್ರೆ ಯಾವಾಗ ಬರ್ತದಂತ ಗೊತ್ತಿಲ್ಲ. ಮತ್ತು ಸಾವು ಒಂದೆರಡು ದಿನ ಜಡ್ಡು ಬಂದಾಗ ಬಿದ್ದಿರ್ತೀವಲ್ಲ ನೆಲಕ್ಕೆ, ಜಡ್ಡು ಬಂದು ಕೆಳಗೆ ಒಂದೆರಡು ದಿನ ಬಿದ್ದಿರ್ತೀವಲ್ಲ, ಅವಾಗ ಏನು ಅನಿಸ್ತೈತಿ ಹೇಳ್ರಿ ಮನಸ್ಸು? ಒಂದು ಸ್ವಲ್ಪ ಅಲ್ಲಿ ಚಲೋದು ನಡೆದೈತಿ, ಒಟ್ಟು ದಾನ ಕೊಟ್ಟು ಬರ್ರಿ, ಧರ್ಮ ಮಾಡ್ರಿ, ಕಾಳು ಕಡಿ ಕೊಡ್ರಿ, ಹಿಂಗೆಲ್ಲ ಅನಿಸ್ತೈತಿ. ಯಾವಾಗ ಸಾವು ಸಮೀಪಿಸ್ಲಾಕ ಬಂತು, ಸಾಯ್ತೀವಿ ಅನ್ನೋದು ಖಾತ್ರಿ ಗೊತ್ತಾಕೈತಲ್ಲ, ಅವಾಗೆಲ್ಲ ಅನಿಸ್ತದೆ ಒಳ್ಳೇದು ಮಾಡಬೇಕು, ಒಳ್ಳೇದು ನೀಡಬೇಕು ಜನರಿಗೆ, ಒಳ್ಳೆಯವರ ಸಂಘದಲ್ಲಿ ನಾವು ಇರ್ಬೇಕಂತ ತಿಳ್ಕೊಂಡು ಜಡ್ ಹತ್ತಿ ನೆಲಕ್ಕೆ ಬಿದ್ದಿರ್ತೀವಲ್ಲ, ಅವಾಗ ಗೊತ್ತಾಕೈತಿ. ಜಡ್ ಹತ್ತಿ ನೆಲಕ್ಕೆ ಬಿದ್ದಾಗ ವಿಚಾರ ಮಾಡಬಾರ್ದು. ಜಡ್ ಹತ್ತಿ ನೆಲಕ್ಕೆ ಬಿದ್ದಿರ್ತೀವಲ್ಲ, ಅವಾಗ ಒಳ್ಳೆ ಮನಸ್ಸು ಒಳ್ಳೆ ವಿಚಾರಗಳು ಇಟ್ಕೊಂಡ್ರೆ ಅದು ಶೋಭೆ ಆಗೋದಿಲ್ಲ. ಸತತವಾಗಿ ಸರಿಯಾದ ಸದೃಢವಾದ ಕಾಯವಿದ್ದಾಗ ಎಲ್ಲ ವಿಚಾರಗಳು ಮನಸ್ಸಿನಾಗ ಹೊಳ್ಕೊಂತನ ಕಾರ್ಯರೂಪಕ್ಕೆ ತರಬೇಕು. ಶರೀರ ಹೌದು ಅನಿಸ್ಕೊಂಡು ಒಂದಿನ ಸಾಹಿತ್ಯ ಅನ್ನುವಂಥದ್ದು ತಿಳ್ಕೋಬೇಕು, ಅವಾಗ ತಿಳ್ಕೋಬೇಕು, ಅದನ್ನು ಆತ್ಮಾವಲೋಕನ ಮಾಡ್ಕೋಬೇಕು, ನಾವು ಹೇಗಿದ್ದೀವಿ ಹೇಗಿಲ್ಲ ಅಂತ. ನೆಮ್ಮದಿಯನ್ನು ಕೆಡಿಸ್ಕೊಂತೀವಿ ನಾವು, ನೆಮ್ಮದಿ ಕೆಡಿಸ್ಕೊಂತೀವಿ, ಕೆಡಿಸ್ಕೊಂತೀರಿ ಇಲ್ಲ ಎಲ್ಲರೂ ನೆಮ್ಮದಿ. ಒಬ್ಬ ನೌಕರದಾರ ಡ್ಯೂಟಿ ಮಾಡ್ತಿದ್ದ ಹಗಲೆಲ್ಲ. ಡ್ಯೂಟಿ ಮಾಡಿ ಈಕೆ ಹೆಂಡ್ತಿ ಫೋನ್ ಹೊಡ್ಯಕ್ಕೆ ಗಂಡಗ, ಎಲ್ಲದಿರಿ ಅಂತ. ಇಲ್ಲೇ ಬಂದೆ ಇನ್ನೊಂದೆರಡು ತಾಸು, ಇನ್ನ ಡ್ಯೂಟಿ ಮ್ಯಾಗ ಅದೀನಿ. ಯಾವಾಗ ಟೈಮ್ 11 ಆಗಿರ್ತೈತಿ. ಇದು ಗಳಿಕೆ ಮಾಡಿದವ್ರದ್ದು ಹೇಳ್ತಾ ಇದ್ದೀನಿ ನಿಮಗೆ, ಗಳಿಕೆ ಮಾಡ್ಲಾರ್ದವ್ರದ್ದಲ್ಲ. ಗಳಿಕೆ ಮಾಡಿದವ್ರ ಜೀವನ ಹೆಂಗಿರ್ತೈತಿ, ನೆಮ್ಮದಿ ಹೆಂಗಿರ್ತೈತಿ ಅಂತ ಹೇಳಕತ್ತೀನಿ. ಏನು ಹಾಗ ಈ ಹೆಂಡತಿ ಫೋನ್ ಹಚ್ತಾಳ, ಎಲ್ಲಿದ್ರಿ ಅಂತ. ಒಟ್ಟು 11:30 ಆಕ್ಕೈತಿ, ಲೇಟ್ ಆಕತ್ತಂತಾನೆ. ಅಂದ್ರೆ ನಾ ಕಾಯ್ಕೊಂತ ಕುಂದ್ರಲೇನ್ರಿ ಅಂತಾಳೆ ಈಕಿ. ನೋಡಿ ಹೆಂಗೆ ಮಾಡ್ತಿ ಅಂತ ಅವ ಗಂಡ ಅಂತಾನೆ. ಮತ್ತೊಂದು ತಾಸು ಬಿಟ್ಟು ಫೋನ್ ಹೊಡಿತಾಳ, ಟೈಮ್ ಇಟ್ಟು 12 ಇರ್ತೈತಿ. ಅವ್ನು ಫೋನ್ ತೆಗೆಯುವುದಿಲ್ಲ. ಈಕೆಲ್ಲ ಈ ಡೈನಿಂಗ್ ಹಾಲ್ ಅಂತ ಇರ್ತೈತಲ್ಲ, ಊಟ ಉಪಚಾರ ಇಡ್ತಕ್ಕಂಥ ಒಂದು ಮೇಜ್ ಅಂದ್ರೆ ಟೇಬಲ್ ಅಂತೀವಿ ಅದಕ್ಕೆ, ಟೇಬಲ್. ಆ ಟೇಬಲ್ ಮೇಲೆ ಎಲ್ಲ ಇಟ್ಟು ಕುಂತಿರ್ತಾಳ, ಈಗ ಬರ್ತಾನ ಆಗ ಬರ್ತಾನಂತ ಗಂಡ. ಯಾವಾಗ 12 ಹೊಡಿತಲ್ಲ ಆಕೆ ಅಲ್ಲೇ ಮಲ್ಕೊಂಡ್ಬಿಡ್ತಾಳ.
ಇವ 1 ಗಂಟೆಗೆ ಬರ್ತಾನೆ ಡ್ಯೂಟಿಯಿಂದ, ಬಂದು ನಿದ್ದಿರಂಗಿಲ್ಲ ಏನಿಲ್ಲ. ಈ ಭಾಳ ಗಳಿಕೆ ಮಾಡಿದವ್ರದ್ದು ಹೇಳ್ತಾ ಇದ್ದೀನಿ, ನೆಮ್ಮದಿ ಹೆಂಗೆ ಕೆಡಿಸ್ಕೊಂತಾರಂತ. 1 ಗಂಟೆಗೆ ಬರ್ತಾನೆ ರೀ ಅವ ಕಾರ್ ತೊಗೊಂಡು ಮನೆಗೆ. ಬಂದ ಮೇಲೆ ಬಾಗಿಲ ಓಪನ್ ಇಟ್ಟಿರ್ತಾಳಕ್ಕಿ, ಗಂಡ ಬರ್ತಾನಂತ. ತೆಗೆದ ಮೇಲೆ ಟೈಮ್ ನೋಡ್ತಾನೆ, ಊಟ ಮಾಡಕ್ಕೆ 1:30 ಆಗಿರ್ತೈತಿ. ಬೇಕಾದಿದ್ದಟ್ಟು ತಿಂತಾನ, ಕೈ ತಕ್ಕೊಂಡು ಮಲಗ್ಬೇಕಂತ ಹೊಕ್ಕಾನ, ಎಲ್ಲ ಕಿಟಕಿ ಬಾಗಿಲ ಹಾಕ್ಕೊಂಡು ಇನ್ನೇನು ಹೋಗಿ ಬೆಡ್ ಮ್ಯಾಗ ಮಲಗ್ಬೇಕನ್ನಟ್ಟಿಗೆ ಹಿಂಗಾಕತ್ ನೋಡಿ ಸೌಂಡ್. ಏ ಇವನು ಮತ್ತಾರು ಕಳ್ರು ಬಂದ್ರಪ್ಪ ಅಂತತ್. ಮಲ್ಗಾಕೂ ನೆಮ್ಮದಿಲ್ಲ. ಮತ್ತೆ ಹಿಂಗೆ ಬಂದು ನೋಡ್ತಾ ಅದು ಇರಂಗಿಲ್ಲ, ಅದು ಯಾರು ಬಂದು ಬಡ್ದಿರಂಗಿಲ್ಲ, ಭ್ರಮ ಹೊಕ್ಕೊಂಡಿರ್ತೈತೆ. ನನ್ನ ಮನೆ ಕಳುವು ಮಾಡ್ತಾರ ಅಂದ್ ಗಳಿಕೆ ಮಾಡಿದ್ದಂತ ಭ್ರಮ ಹೊಕ್ಕೊಂಡಿರ್ತೈತೆ, ಮಲ್ಗಾಕು ಬಿಡಂಗಿಲ್ಲ, ಅಷ್ಟೇ ನಮ್ಮನೆ ಗಳಿಕೆ ಮಾಡಿರ್ತಾರೆ ಜಗತ್ತಿನ ಮೇಲೆ. ಮತ್ತೊಂದು ಸ್ವಲ್ಪ ಮಕ್ಕೋಬೇಕು, ಯಾರು ಇಲ್ಲ ಅನ್ನೋದು ಗೊತ್ತಾಕತ್ತಲ್ಲ, ಯಾರು ಇಲ್ಲ ಅನ್ನೋದು ಗೊತ್ತಾಕೈತಿ. ಗೊತ್ತಾದ್ಮೇಲೆ ಮತ್ತು ಬಂದು ಮಲಗ್ತಾನೆ ನೋಡು, ಮತ್ತು ಸೌಂಡ್ ಬರ್ತದ. ಎಷ್ಟರ ಮಟ್ಟಿಗೆ ಆಸೆಯನ್ನು ನಾವು ಅದಕ್ಕೆ ಅಂಟ್ಕೊಂಡಿವಂತಂದ್ರೆ, ಸಂಪತ್ತಿಗೆ, ರೊಕ್ಕಕ್ಕೆ, ಬಂಗಾರಕ್ಕೆ ನಾವು ಎಷ್ಟರ ಮಟ್ಟಿಗೆ ಅಂಟ್ಕೊಂಡಿವಿ ಅಂತಂತಂದ್ರೆ, ನಾವು ಸುಮ್ಮನೆ ಮಲಗ್ತೀವಿ ಲೇಟಾಗಿ ಬಂದು, ಸಾಹುಕಾರ ಮಂದಿ ಎಲ್ಲ ಉಂಡು ಹಿಂಗೆ ಮಲಗ್ಬೇಕನ್ನಟ್ಟಿಗೆ ನಿದ್ದಿರಂಗಿಲ್ಲ, ಏನೂ ಇರಂಗಿಲ್ಲ ಅವ್ರಿಗೆ. ಮಲಗ್ಬೇಕನ್ನಟ್ಟಿಗೆ ಆ ಸಪ್ಪಳ ಬಂದಾಗ, ಕದ ತಟ್ಟುವಂಥ ಸಪ್ಪಳ ಬಂದಾಗ ಯಾರೂ ತಟ್ಟಿರಂಗಿಲ್ಲ, ಬಂದು ಆ ಭ್ರಮದೊಳಗಿರ್ತಾರ. ಕಳ್ಳು ಬಂದು ತಟ್ಟಿದ್ನ ಅಂತ ತಿಳ್ಕೊಂಡು ಆ ಭ್ರಮದೊಳಗಿರ್ತಾರ. ಕಳ್ಳು ಬಂದು ಕದ್ಕೊಂಡು ಹೋಗ್ಕಾನನ್ನುವಂಥ ಭ್ರಮ ಹೆಂಗಿರ್ತತಲ್ಲ ಶ್ರೀಮಂತನಿಗೆ, ನಮಗೆಲ್ಲರಿಗೆ ಎಂಥ ಭ್ರಮ ಇರ್ಬೇಕಂತಂದ್ರೆ ಹಗಲೆಲ್ಲ ಭಗವಂತನ ಭ್ರಮ ನಮ್ಮ ತಲೆಯಾಗ ತುಂಬಿರ್ಬೇಕು. ಕಳ್ಳಂದು ಹೆಂಗೆ ಭ್ರಮ ಇಟ್ಕೊಂಡಿರ್ತೀವಿ ನೋಡು, ಬಂದು ಕದೀತಾನಂತ ತಿಳ್ಕೊಂಡು, ಅದು ಇಟ್ಕೊಂಡ್ರೆ ಉಪಯೋಗ ಆಗಂಗಿಲ್ಲ. ಹಗಲೆಲ್ಲ ಭಗವಂತನ ಭ್ರಮದೊಳಗೆ ಬದುಕಿದ್ರೆ ನಮ್ಮ ಶರೀರ ಅದು ಸಾರ್ಥಕ ಆಗ್ತದೆ ಈ ಭೂಮಿ ಮೇಲೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ ರೀತಿಯೊಳಗೆ ನಾವು ಬದುಕಬೇಕು. ಹಾಗಾಗಿ ಜೀವನ ಇದು ಬಹಳ ದುರ್ಲಭ ಇದೆ, ಬಹಳ ದುರ್ಲಭದ ಬದುಕಿದು. ಹಗಲೆಲ್ಲ ಹುಟ್ಟಿ ಬರ್ತಕ್ಕಂಥ ಕಾಯ ಏನಿದು? ಹುಟ್ಟಿ ಬಂದಿರತಕ್ಕಂಥ ಕಾಯವನ್ನು ಪುಣ್ಯಕ್ಕೆ ಕಳಿಸ್ಬೇಕು, ಮೋಕ್ಷಕ್ಕೆ ಕಳಿಸ್ಬೇಕು, ಸದ್ಗತಿಯನ್ನು ಕೊಡಬೇಕು. ಕೆಟ್ಟದ್ದು ಮಾಡಿದ್ರಕ್ಕತ್ತೇನು ಆಗೋದಿಲ್ಲ. ಒಳ್ಳೇದು ಮಾಡ್ತಿರ್ಬೇಕು, ಹಗಲೆಲ್ಲ ಒಳ್ಳೆ ವಿಚಾರಗಳು ತುಂಬಿರಬೇಕು, ಒಳ್ಳೆ ಮನಸ್ಸಿರಬೇಕು. ಏನ್ ಅವ ಕೈ ತುಂಬ ದಾನ ಮಾಡ್ತಾನೋ ಇಲ್ಲ ಅದು ಗೊತ್ತಿಲ್ಲ, ಮತ್ತೊಬ್ಬರಿಗೆ ಬಡವರಿಗೆ ಕೈ ತುಂಬ ಬಂಗಾರ ಕೊಡ್ತಾನೋ ಇಲ್ಲ ಅದು ಗೊತ್ತಿಲ್ಲ. ಅವ್ರ ಕೈಯೊಳಗೆ ಕೈ ತುಂಬ ಬಡವರಿಗೆ ಸಹಾಯ ಮಾಡುವುದು ದೊಡ್ಡದುಳೀತು. ಆ ಭಗವಂತ ಅದನ್ನಲ್ಲ, ಬಹಳ ವಿಚಿತ್ರದೇನೆ. ಯಾರಿಗೇನೇನು ಬೇಕಾ ಅವ್ರವ್ರಿಗೆ ಕೊಟ್ಟೆ ಕೊಡ್ತಾನವ. ಯಾವುದೂ ಆ ಬೆನ್ನಿಗೆ ಬೀಳಬಾರ್ದು. ಅವನಿಗೆ ಗೊತ್ತದ ಯಾವುದು ಇದನ್ನು ಇವ್ರಿಗೆ ಕೊಡ್ಬೇಕು, ಇದನ್ನು ಇವ್ರಿಗೆ ಕೊಡ್ಬೇಕು, ಅದನ್ನು ಮತ್ತೊಬ್ಬರಿಗೆ ಕೊಡ್ಬೇಕು ಅಂತ ಗೊತ್ತಿರ್ತೈತೆ ಅವನು. ಮತ್ತು ನಮ್ಮದ ಆಟ ನಾವು ನಡೆಸ್ತೀವಿ, ನಡೆಯಂಗಿಲ್ಲ. ಅವ ಏನು ಮಾಡ್ತಾನ, ಅವ ಕೊಟ್ಟಿರ್ತಕ್ಕಂಥದ್ದು ನಾವು ತಗೋಬೇಕಾಗ್ತೈತಿ. ಹೌದಾ? ನೆಮ್ಮದಿಯನ್ನು ಹದಗೆಡಿಸ್ಕೋಬಾರ್ದು, ನೆಮ್ಮದಿಯನ್ನು ಕೆಡಿಸ್ಕೋಬಾರ್ದು. ಒಂದು ನಾಲ್ಕು ಮಂದಿ ಜೊತೆಗೆ ಚಂದಿರ್ಬೇಕು. ಒಳ್ಳೆಯವರ ಸಂಘದೊಳಗೆ ನಾವು ಬೀಳಬೇಕು. ಅಂದ್ರೆ ಒಂದು ಜೀವನ ಸಾರ್ಥಕದ ಬದುಕಿನಲ್ಲಿ ನಡ್ಕೋಂತ ಹೋಕ್ಕೈತಿ, ಯಾವುದೂ ತೊಂದರೆ ಬರಂಗಿಲ್ಲ. ಈಗ ಭೂಮಿ ಮೇಲೆ ಅನೇಕರು ದೊಡ್ಡವರಾಗ್ಯಾರ, ಆಗ್ಯಾರಿಲ್ಲ. ನಿಮ್ಮೂರದೇ ಹೇಳ್ತೀನಿ ನಾನು ನಿಮಗೆ. ನಿಮಗೆ ಕೇಶಿರಾಜರು ಅವ್ರು ಎಂಥವ್ರು? ಅವರು ಜಂಗಮ ಪ್ರೇಮಿ, ಲಿಂಗ ಪ್ರೇಮಿ, ಎಷ್ಟೆಲ್ಲ ಅನೇಕ ಗ್ರಂಥಗಳನ್ನು ರಚನೆ ಮಾಡಿರ್ತಕ್ಕಂಥ ನಿಮ್ಮೂರಿನ ಕೇಶಿರಾಜರು ಅವ್ರು ಬರೇ ರಾಜರಾಗಿದ್ದಿದ್ದಿಲ್ಲ. ರಾಜರಂದ್ರೆ ಬೇರೆ, ಬರೇ ರಾಜ್ಯವನ್ನು ನಿಭಾಯಿಸುವುದು. ನಿಮ್ಮೂರೊಳಗೆ ಹುಟ್ಟಿರ್ತಕ್ಕಂಥ ಕೇಶಿರಾಜರು ಅವರು ರಾಜರು ಆಗಿದ್ರು, ಒಬ್ಬರು ಶರಣ ತತ್ವದ ಒಬ್ಬ ಶರಣ ಸಂತನೂ ಕೂಡ ಆಗಿ ಹೋದ್ರು ಅವರು ನಮ್ಮ ಕೇಶಿರಾಜರಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕಂತ. ಲಿಂಗ ಪ್ರೇಮ, ಜಂಗಮ ಪ್ರೇಮ ಅದೆಲ್ಲ ತುಂಬಿಕೊಂಡಿದ್ದಕ್ಕೇನೆ ಇವತ್ತಂಥವ್ರನ್ನೆಲ್ಲ ನಾವು ನೆನೆಸ್ತಾ ಇದ್ದೀವಿ. ನೆನೆಸ್ತೀವಿಲ್ಲ? ನೆನೆಸಂಗಿಲ್ಲನ? ನೆನೆಸ್ತೀರಿಲ್ಲ? ಮತ್ತೆ ದೊಡ್ಡ ದೊಡ್ಡವ್ರಿಗೆ ನೆನೆಸ್ತೀವಿ, ತಪಸ್ವಿಗಳಿಗೆ ನೆನೆಸ್ತೀವಿ. ಏನು ಅವಾಗಿನೆಲ್ಲ ರಾಜರು, ಇವಾಗ ಯಾರು ಹಂಗಿಲ್ಲ. ಅವಾಗೆಲ್ಲ ರಾಜರು ಹೇಗಿದ್ರು ಅಂತಂದ್ರೆ ತಮ್ಮದೇ ಆಗಿರ್ತಕ್ಕಂಥ ವ್ಯಕ್ತಿತ್ವ ಮಾದರಿಯೊಂದಿಗೆ ಹಗಲೆಲ್ಲ ಜನರೊಂದಿಗೆ ಇರ್ತಿದ್ರು ಅವರು. ಈಗ ಯಾರೂ ಇರಂಗಿಲ್ಲ. ಅಂದರೆ ಈ ನಾಡಿನಲ್ಲಿ ಯಾರ್ಯಾರು ದೊಡ್ಡವರಾಗ್ತಾರ, ಯಾರ್ಯಾರು ದೊಡ್ಡವರಾಗ್ತಾರ, ಯಾರ್ಯಾರು ದೊಡ್ಡವರಾಗುದಿಲ್ಲ, ಮತ್ತೆ ಹೆಂಗೆ ದೊಡ್ಡವರಾಗ್ತಾರೆ, ಹೆಂಗಿದ್ರೆ ಅವರು ದೊಡ್ಡವರಾಗಿ ಜನರ ಮನಸ್ಸಲ್ಲಿ ಕಾಣ್ತಾರೆ ಅಂತಂತಂದ್ರೆ ಮೂರು ತರಹದ ಜನರು ಬರ್ತಾರೆ ನಮ್ಮ ಭೂಮಿ ಮೇಲೆ. ಮೂರು ತರಹದ ಜನರು. ಯಾವ ತರಹದ ಜನರು ಬರ್ತಾರೆ ಅಂತಂದ್ರೆ ಒಂದನೇ ಜನರು ಬರ್ತಾರೆ, ಮೊದಲನೇ ಜನರು. ಅವ್ರು ಹೆಂಗೆ ಬರ್ತಾರೆ ಅಂತಂತಂದ್ರೆ ನಂದು ನನಗಿರ್ಲಿ, ಇದು ಮೊದಲನೇ ಜನರು. ಮೂರು ಜನ ಬರ್ತಾರಲ್ಲ, ಇವರು ಮೊದಲನೇ ಜನರು. ನಂದು ನನಗಿರ್ಲಿ ಅನ್ನೋ ಅಂಥ ಜನ ಬರ್ತಾರ. ಎರಡನೇ ಜನರು ಹೆಂಗಿರ್ತಾರಂತಂದ್ರೆ ನಂದು ನನಗಿರ್ಲಿ ನಿಂದು ನನಗಿರ್ಲಿ ಅನ್ನೋ ಜನ ಬರ್ತಾರೆ. ಮೂರನೇ ಜನ ಹೆಂಗೆ ಬರ್ತಾರೆ ಅಂತಂತಂದ್ರೆ ಈ ನಾಡಿಗೆ ದೊಡ್ಡೋರಾಗಬೇಕಾಗಿತ್ತು ಅಂತಂತಂದ್ರೆ ನಂದು ನನಗಿರ್ಲಿ ಅಂದವ್ ದೊಡ್ಡವಾಗಂಗಿಲ್ಲ, ನಂದು ನನಗ ಇರ್ಲಿ ನಿಂದು ನನಗ ಇರ್ಲಿ ಅಂದವ್ ದೊಡ್ಡವಾಗಂಗಿಲ್ಲ, ನಂದು ನಿನಗೆ ಇರ್ಲಿ ಅವ್ರದ್ದು ನಿನಗೆ ಇರ್ಲಿ, ಆ ಭಗವಂತ ಕೊಟ್ಟಿದ್ದು ನಿನಗೆ ಇರ್ಲಿ ಅಂದವ ಈ ಜಗತ್ತಿಗೆ ದೊಡ್ಡವ ಆಗ್ತಾನೆ ಅಂತಕ್ಕಂಥದ್ದು ನಾವೆಲ್ಲ ಮನವರಿಕೆ ಮಾಡ್ಕೋಬೇಕನ್ನುವಂಥ ವಿಚಾರ.
ಅವಾಗ ನಾವು ದೊಡ್ಡವರಾಗ್ತೀವಿ. ಸುಮ್ಮನೆ ಮಾಡಿದರೆ ದೊಡ್ಡವರಾಗೋದಿಲ್ಲ. ಹಾಗಾಗಿ ಅನೇಕ ವಿಚಾರಗಳನ್ನು, ಅನೇಕ ವಿಚಾರಧಾರೆಗಳನ್ನು ನಾವು ಹಗಲೆಲ್ಲ ಮೆಲುಕು ಹಾಕ್ಕೊಂತ ಬರಬೇಕು. ಮೆಲುಕಂತಂದ್ರೆ ಈಗ ನೋಡ್ರಿ, ನೀವು ಮೆಲುಕು ಹಾಕೋದು ಹೆಂಗಂತಂದ್ರೆ, ಈ ಎತ್ತುಗಳು ಇದು ಕಟ್ಟಿರ್ತಾರಲ್ಲ, ಗೊತ್ತನು? ರಾತ್ರಿ ಎತ್ತುಗಳು ಎಮ್ಮೆ ಕಟ್ಟಿರ್ತಾರ, ಅವು ಕಟ್ಟು ಕಣಕಿ ಒಗದ್ ಬಿಟ್ರಂತ ಆಯಿತು, ಬಾಯಾಗಿಟ್ಕೊಂಡ ಮೆಲಕ್ ಹಾಕ್ಕೊಂತ ಮೆಲಕ್ ಹಾಕೋಂತ ನಿದ್ದೆ ಮಾಡ್ತಾವ. ಯಾಕಂದ್ರೆ ಮೊದಲು ಒಟ್ಟು ನುಂಗಿರ್ತಾವ ಅವು, ಅವನ್ನ ಹಗಲೆಲ್ಲ ಬಾಯಾಗ ತಂದು ಮೆಲಕ್ ಹಾಕುವಂತ ಮೆಲಕ್ ಹಾಕುವಂತ ಮೆಲಕ್ ಹಾಕಿದ್ರೆ ಹೊಟ್ಟೆ ತುಂಬತೈತಿ. ಎತ್ತುಗಳಿಗೆ ಎಮ್ಮಿಗಳಿಗೆ ಅದು ಬಾಯಾಗ ಹೋಗಿರ್ತೈತಲ್ಲ ಆಹಾರ, ಅದನ್ನು ಬಾಯಾಗ ಮೈಕೋಂತ ಮೇಯ್ಕೋಂತ ನಿದ್ದೆ ಮಾಡ್ತಾವ. ಹಗಲೆಲ್ಲ ಮೆಲಕ್ ಹಾಕ್ತಿರ್ತಾವ, ತಿಂದ ಆಹಾರವನ್ನು ಮೆಲಕ್ ಹಾಕ್ತಿರ್ತಾವ. ಅಂದ್ರೆ ಅದು ಸರಿ ಆಗ್ತೈತಿ, ಅದ್ರ ಹೊಟ್ಟೆ ತುಂಬತೈತಿ. ಮತ್ತು ಮರ್ದಿನ ಶರೀರ ಚಲೋ ಇರ್ತದಂತ ತಿಳ್ಕೊಂಡು ಎತ್ತು ಎಮ್ಮೆ ಆಕಳದವಲ್ಲ ಅವು ಆಹಾರ ಮೆಲಕ್ ಹಾಕುವಂತ ಇರ್ತಾವ. ನಾವು ಎಂಥದ್ದು ಹೆಂಗೆ ಮೆಲಕ್ ಹಾಕಬೇಕು ಅಂತಂದ್ರೆ ಸದ್ವಿಚಾರಗಳೊಂದಿಗೆ ನಮ್ಮ ತಲೆಯಲ್ಲಿ ಮೆಲಕ್ ಹಾಕುವಂತ ಇರ್ಬೇಕು ಹಗಲೆಲ್ಲ. ಅಂದ್ರೆ ದೊಡ್ಡವರಾಗ್ತೀವಿ, ಇಲ್ಲ ಅಂದ್ರೆ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಒಳ್ಳೆಯ ವಿಚಾರಗಳನ್ನು ಬಿತ್ತಬೇಕು. ಅನೇಕ ಮಾರ್ಗಗಳದಾವು ನಮಗೆ ಕೆಡಲಿಕ್ಕೆ, ಇಲ್ಲೇನು ಅನೇಕ ಮಾರ್ಗಗಳು ಬಹಳಷ್ಟಿದಾವೆ. ಯಾರೆಲ್ಲ ಎದರಿಂದ ಹೋಗಿ ಹಾಳಾಗ್ಯಾರ ಅನ್ನೋದು ಗೊತ್ತದ. ಒಳ್ಳೇದ್ರಿಂದ ಹಾಳಾದವ್ರಂತೂ ಇಲ್ಲ, ಕೆಟ್ಟವರಿಂದ ಹೋಗಿ ಹಾಳಾದವ್ರು ಈ ಜಗತ್ತಿನೊಳಗೆ ಬಹಳ ಮಂದಿ ಅದಾರ. ಅಂಥವರನ್ನು ನಾವು ಮಾರ್ಗದರ್ಶಕರಾಗಿಟ್ಕೋಬೇಕು, ಅಂಥವರ ಹಾದಿಯೊಳಗೆ ನಾವು ನಡಿಬೇಕು, ಅವರನ್ನು ಪ್ರತಿನಿತ್ಯ ನಾವು ಸ್ಮರಣ ಮಾಡಬೇಕು, ಸ್ಮರಿಸಬೇಕು ಯಾವಾಗಲೂ. ಅಂದರೆ ನಾವು ನಡೀತಕ್ಕಂಥ ಹಾದಿ ಅದು ಬಹಳ ಸ್ವಚ್ಛ ಇರಬೇಕು, ಶುದ್ಧ ಇರಬೇಕು. ನಾವು ನಡೀತಕ್ಕಂಥ ಹಾದಿ ಐತಲ್ಲ, ನಾವು ನಡೀತಕ್ಕಂಥ ಹಾದಿ ಇದೆಯಲ್ಲ, ಆ ಹಾದಿ ನಡೀತಕ್ಕಂಥ ಹಾದಿ ಸ್ವಚ್ಛವಾಗಿಡಬೇಕು, ಶುದ್ಧವಾಗಿ ಇಡಬೇಕಂತ ತಿಳ್ಕೊಂಡು ಬರೀ ಹಾದಿ ಅಷ್ಟೇ ಸ್ವಚ್ಛವಾಗಿ ಶುದ್ಧವಾಗಿದ್ದರೆ ತಿಳಿಯಂಗಿಲ್ಲ, ಮನಸ್ಸು ಅಷ್ಟೇ ಶುದ್ಧ ಇರಬೇಕು, ಸ್ವಚ್ಛ ಇರಬೇಕು ಅನ್ನುವಂಥದ್ದು ಕೂಡ ಅದು ನಾವು ಆತ್ಮ ಅವಲೋಕನೆ ಮಾಡ್ಕೋಬೇಕನ್ನುವಂಥ ವಿಚಾರ. ಹೌದಿಲ್ಲ? ಆ ಭಾವ ಇರಬೇಕದು, ಶುದ್ಧ ಭಾವ, ಪವಿತ್ರ ಭಾವ ಅದು ತುಂಬಿಕೋಬೇಕು. ಅದನ್ನು ಬಿಟ್ಟು ಬೇರೆ ಯಾವ ವಿಚಾರಗಳು ಕೂಡ ಹೃದಯ ಕೆಡಿಸುವಂಥ ವಿಚಾರಗಳು ಹಾಕ್ಕೋಬಾರ್ದು, ತಲೆ ಕೆಡಿಸುವಂಥ ವಿಚಾರಗಳು ಹಾಕ್ಕೋಬಾರ್ದು. ನಮ್ಮ ವಿಚಾರಗಳು, ನಮ್ಮ ಬುದ್ಧಿ ಯಾವ ತರಹದ ಕೆಲಸ ಮಾಡಬೇಕು ಅಂತಂದ್ರೆ ನಮ್ಮನ್ನು ಯಾವ ಥರ ಕೆಳಮಟ್ಟಕ್ಕೆ ಒಯ್ತವೆ ನಮ್ಮ ಬುದ್ಧಿ, ನಾವು ಖರ್ಚು ಮಾಡ್ತಕ್ಕಂಥ ಬುದ್ಧಿ ಇದೆಯಲ್ಲ, ಅದು ನಮಗೆ ಹೆಂಗೆ ಕೆಳಮಟ್ಟಕ್ಕೆ ಒಯ್ತದೆ ಅಂತಂತಂದರೆ, ನಾವು ಜನರದಾಗಲಿ ಮತ್ತೊಬ್ಬರದಾಗಲಿ ಒಂದು ಊರಿಂದಾಗಲಿ ನಾವು ಏನು ಮಾಡ್ಬೇಕಂತಂದ್ರೆ ನಮ್ಮ ಬುದ್ಧಿ ದೊಡ್ಡ ಲೆಕ್ಕದಲ್ಲಿ ವಿಚಾರ ಇರಬೇಕು ಹೊರತಾಗಿ ಸಣ್ಣ ಲೆಕ್ಕದಲ್ಲಿ ವಿಚಾರ ಇದ್ದರೆ ನಾವು ಸಣ್ಣವರಾಗೆ ಉಳಿತೀವಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಚಾರ.
ಸ್ವಚ್ಛ
ಅದೇ ಐತಲ್ಲ, ಅದು ಬಹಳ ಒಳ್ಳೇದದು.
ಮತ್ತೊಬ್ಬರನ್ನ ಆನಂದಿಸ್ತೀವಿ ಅಂತಂದ್ರೆ ಸಾಧ್ಯ ಇಲ್ಲ. ಮತ್ತೊಬ್ಬರ ಮನಸ್ಸನ್ನು ಖುಷಿ ಪಡಿಸ್ತೀವಿ ಅಂತಂತಂದ್ರೆ ಸಾಧ್ಯ ಆಗುವುದಿಲ್ಲ. ನಮ್ಮನ್ನು ನಾವು ಆನಂದಿಸ್ಕೊಳ್ಬೇಕು ಮೊದಲು. ನಮ್ಮ ಮನಸ್ಸು ಐತಲ್ಲ, ಅದು ಸಂತೋಷ ಭರಿತವಾಗಿರ್ತಕ್ಕಂಥದ್ದು, ಹಂಗೆ ನಾವು ಕಾಪಾಡಿಕೊಳ್ಬೇಕು. ಮತ್ತೊಬ್ಬರ ಮನಸ್ಸೈತಲ್ಲ, ಅದನ್ನು ಸರಿಪಡಿಸ್ತೀವಿ, ಸಂತೋಷವಾಗಿಡ್ತೀವಿ. ಮತ್ತೊಬ್ಬರ ಮನಸ್ಸು ಸಂತೋಷವಾಗಿಡ್ಬೇಕಂತಂದು ಏನೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಮೊದಲು ನಮ್ಮ ಸಂತೋಷವನ್ನು ನಾವು ಹುಡುಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಆಮೇಲೆ ಮತ್ತೊಬ್ಬರ ಸಂತೋಷವನ್ನು ಕೆಡಿಸಬಾರ್ದು, ಸರಿಪಡಿಸ್ಬೇಕು. ಏನು ಮನಸ್ಸಿನ ನೆಮ್ಮದಿ ಹಾಳು ಮಾಡ್ಕೋಬಾರ್ದು. ಈ ಮನಸ್ಸಿನ ನೆಮ್ಮದಿ ಐತಲ್ಲ, ಇದು ಕ್ಷಣಕ್ಕೆ ಕ್ಷಣಕ್ಕೆ ಕೆಟ್ಕೊಂತಾನೆ ಹೋಗ್ತೈತಿ. ಇದು ಮನಸ್ಸಿನ ನೆಮ್ಮದಿ. ಬಹಳ ಸಂತೋಷ ಅದೀವಂದ್ರೂ ಆಗುವುದಿಲ್ಲ, ಬಹಳ ದುಃಖ ಅದೀವಂತಂದ್ರೂ ಆಗುವುದಿಲ್ಲ, ಬಹಳ ಶ್ರೀಮಂತರದೀವಂತಂದ್ರೂ ಆಗುವುದಿಲ್ಲ, ಬಹಳ ಬಡವರದೀವಂತಂದ್ರೂ ಆಗುವುದಿಲ್ಲ, ಮಾಧ್ಯಮದೊಳಗದೀವಂತಂದ್ರೂ ಆಗುವುದಿಲ್ಲ. ಮತ್ತೆ ಹೇಗಿದನ್ನು ಸರಿಪಡಿಸಬೇಕು? ಈ ಮನಸ್ಸನ್ನುವಂಥದ್ದು ಸಂತೋಷವಾಗಿಡಬೇಕಾಗಿತ್ತು ಅಂತಂದ್ರೆ, ಜೀವನ ವಿಕಸನಗೊಳಿಸ್ಬೇಕಾಗಿತ್ತಂದ್ರೆ, ಬೆಳಕಿಗೆ ತರಬೇಕಾಗಿತ್ತು ಅಂತಂದ್ರೆ ಏನು ಮಾಡ್ಬೇಕಂತಂದ್ರೆ, ಯಾವಾಗಲೂ ಒಳ್ಳೆಯ ವಿಚಾರಗಳನ್ನ ತಲೆಯಾಗಿಟ್ಕೋಬೇಕು. ಎಲ್ಲ ಜನರಿರ್ತಾರಲ್ಲ, ಅವ್ರ ಮನಸ್ಸುಗಳಿರ್ತಾವಲ್ಲ, ನಮ್ಮ ವಿಚಾರಗಳು ಯಾವಾಗ ತಲೆಯಾಗ ಹೊಳೆದಾವ ಅಂತಂದ್ರೆ ಅವ್ರ ಮನಸ್ಸಿನಾಗ ಕೂಡ ಅದೇ ವಿಚಾರ ಬಿತ್ತುವಂಥ ಕೆಲಸ ಮಾಡಬೇಕು. ಜಗತ್ತಿಗೆ ದೊಡ್ಡವರಾಗ್ತೀವಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಳ್ಳೆ ವಿಚಾರಗಳನ್ನು ಬಿತ್ತಬೇಕು.